ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ.
ಪ್ಲಾಸ್ಟಿಕ್ ಮಾರಾಟ ಪುರಸಭೆ ಅಧಿಕಾರಿಗಳಿಂದ ದಾಳಿ. ಪ್ಲಾಸ್ಟಿಕ್ ವಶ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಪ್ಲಾಸ್ಟಿಕ್ ಮಾರಾಟ ನಿಷೇಧ ಇದ್ದರೂ ಸಹ ಕೆಲ ಅಂಗಡಿಗಳಲ್ಲಿ ಪ್ಲಾಸ್ಟಿಕ್ ಬ್ಯಾಗು, ಪ್ಲಾಸ್ಟಿಕ್ ಹಾಳೆ, ಪ್ಲಾಸ್ಟಿಕ್ ಲೋಟಗಳನ್ನು ಮಾರಾಟ ಮಾಡಲಾಗುತ್ತಿತ್ತು. ಈ ಹಿನ್ನೆಲೆಯಲ್ಲಿ ಗುರುವಾರ ಪುರಸಭೆ ಮುಖ್ಯಾಧಿಕಾರಿ ಮಹೇಶ ಹಡಪದ ಮತ್ತು ಸಿಬ್ಬಂದಿ ಅಂಗಡಿಗಳ ಮೇಲೆ ದಾಳಿ ನಡೆಸಿ ಪ್ಲಾಸ್ಟಿಕ್ ವಸ್ತುಗಳನ್ನು ವಶಕ್ಕೆ ಪಡೆದರು. ಈ ಸಂದರ್ಭದಲ್ಲಿ ಪುರಸಭೆಯ ಮ್ಯಾನೇಜರ್ ಮಂಜುಳಾ ಹೂಗಾರ, ಆರ್ಒ ಶಿವಾನಂದ ಅಜ್ಜಣ್ಣವರ, ಆರೋಗ್ಯ ನಿರೀಕ್ಷಣಾಧಿಕಾರಿ ಮಂಜುನಾಥ್ ಮುದಗಲ್ಲ, ಪುರಸಭೆಯ ಸಿಬ್ಬಂದಿ ಹಾಗೂ ಪೌರ ಕಾರ್ಮಿಕರು ಇದ್ದರು. ವರದಿ ನಾಗರಾಜ ಹಣಗಿ, Prajadhwani Lakshmeshwar.
Lakshmeshwar ಪುರಸಭೆಯ ಎಲ್ಲ ಆರೋಗ್ಯ ಸಿಬ್ಬಂದಿಗಳು, ಕಂದಾಯ ವಸೂಲಿ ಸಿಬ್ಬಂದಿಗಳು ಮತ್ತು ಉಳಿದ ವಿವಿಧ ಇಲಾಖೆಯ ಕಿರಿಯ ಅಭಿಯಂತರ ಸಿಬ್ಬಂದಿಗಳು ಮತ್ತು ಪುರಸಭೆಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಮೌಖಿಕ ಆದೇಶದ ಮೇರೆಗೆ ಲಕ್ಷ್ಮೇಶ್ವರದ ಪಟ್ಟಣದಲ್ಲಿ ಬರ್ತಕ್ಕಂಥ ವಾಣಿಜ್ಯ ಅಂಗಡಿಗಳಲ್ಲಿ ಮತ್ತು ಬೇಕರಿಗಳಲ್ಲಿ ಮತ್ತು ವಿವಿಧ ಬಸ್ ಸ್ಟ್ಯಾಂಡ್ ಕ್ಯಾಂಪಸ್ಗಳಲ್ಲಿ ನಾವು ಪುರಸಭೆ ಸಿಬ್ಬಂದಿಗಳು ಇವತ್ತು ದಾಳಿಯನ್ನು ಮಾಡಿದ್ದೇವೆ. ಪ್ಲಾಸ್ಟಿಕ್ಕನ್ನು ರೇಡ್ ಮಾಡಿದಾಗ ಸುಮಾರು 1 ಕ್ವಿಂಟಲು 20 ಕೆಜಿಯಷ್ಟು ಪ್ಲಾಸ್ಟಿಕ್ಕು ಆ ಬಸ್ ಸ್ಟ್ಯಾಂಡ್ ರೂಟಿನಲ್ಲಿ ಪ್ಲಾಸ್ಟಿಕ್ ನಮ್ಮಲ್ಲಿ ಲಭ್ಯವಾಗಿದೆ. ಇದರಲ್ಲಿ ಪ್ಲಾಸ್ಟಿಕ್ ಬಾಟಲ್ಗಳು, ಪ್ಲಾಸ್ಟಿಕ್ ಪೈಪ್ಗಳು, ಆಮೇಲೆ ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗ್ಗಳು, ಆಮೇಲೆ ಪ್ಲಾಸ್ಟಿಕ್ ಕಪ್ಪುಗಳು, ಪ್ಲಾಸ್ಟಿಕ್ ಲೋಟಗಳು, ಈ ಥರ ವಿವಿಧ ಥರ ಪ್ಲಾಸ್ಟಿಕ್ 1 ಕ್ವಿಂಟಲ್ 20 ಕೆಜಿಯನ್ನು ಇವತ್ತು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಇವತ್ತೆಲ್ಲವನ್ನು ಪ್ಲಾಸ್ಟಿಕ್ಕನ್ನು 36,000 ರೂಪಾಯಿಯನ್ನು ನಾವು ಅವರಿಂದ ದಂಡವನ್ನು ವಸೂಲಿ ಮಾಡಿದ್ದೇವೆ. ಅದೇ ರೀತಿಯಾಗಿ ಇದರಿಂದ ಪ್ಲಾಸ್ಟಿಕ್ಕನ್ನು ನಾಳೆ ಏನು ಮಾಡ್ತಾ ಇದ್ದೀವಿ, ಇವತ್ತು ಇಲ್ಲಿ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಮಾಡಿದ್ದೀವಿ. ನಾಳೆ ಮಾರ್ಕೆಟ್ ಬಜಾರ್ನಲ್ಲಿ ಇನ್ನೂ ನಮ್ಮ ಸಿಬ್ಬಂದಿಗಳು ನಾವು ಎಲ್ಲ ಸಮ್ಮುಖದೊಳಗೇ ಪ್ಲಾಸ್ಟಿಕ್ ಯಾವ ಅಂಗಡಿಗಳಲ್ಲಿ ಎಷ್ಟು ಪ್ಲಾಸ್ಟಿಕ್ ಇದ್ದಾವೆ ಎಲ್ಲ ಪ್ಲಾಸ್ಟಿಕ್ಗಳನ್ನು ನಾವು ಕಲೆಕ್ಟ್ ಮಾಡಿ ಅವರಿಂದ ಪೆನಾಲ್ಟಿ ಹಾಕಿದರೆ ಒಂದು ಅವೇರ್ನೆಸ್ ಮೂಡೋದ್ರಿಂದ ಲಕ್ಷ್ಮೇಶ್ವರದಲ್ಲಿ ಬರ್ತಕ್ಕಂಥ ಅತಿವೃಷ್ಟಿ ಮಳೆಯಿಂದ ಎಲ್ಲ ಡ್ರೈನೇಜ್ಗಳು ಫುಲ್ಲು ಬ್ಲಾಕ್ ಆಗಿ ಮನೆಗಳಿಗೆ ನೀರು ನುಗ್ಗುವಂಥ ಪರಿಸ್ಥಿತಿ ಬಂದಿದೆ. ಅದಕ್ಕೋಸ್ಕರ ನಾವು ಇವತ್ತು ಇದೇ ರೀತಿಯಾಗಿ ನಾಳೆನೂ ಕೂಡ ಇದೇ ರೀತಿ ಪ್ಲಾಸ್ಟಿಕ್ ರೇಟನ್ನು ನಮ್ಮ ಸಹಯೋಗದೊಂದಿಗೆ ನಾವೆಲ್ಲ ಪೊಲೀಸ್ ಇಲಾಖೆಗಳ ಜೊತೆ ಅವರ ಒಂದು ಸಹಕಾರದೊಂದಿಗೆ ನಾವೆಲ್ಲ ನಾಳೆನೂ ಕೂಡ ಇದೇ ಕಾರ್ಯಾಚರಣೆ ಮಾಡಿ ಸಿಕ್ಕಂಥ ಎಲ್ಲ ಪ್ಲಾಸ್ಟಿಕ್ಗಳನ್ನು ವಶಪಡಿಸಿಕೊಂಡು ಅವ್ರ ಮೇಲೆ ಪೆನಾಲ್ಟಿಯನ್ನಾಗಿ ವಸೂಲಿ ಮಾಡ್ತೀವಿ ಅಂತೇಳಿ ಕೂಡ ನಾ ಇವತ್ತು ಹೇಳಿಕೆ ಇಷ್ಟಪಡ್ತೇನೆ.